ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ತುಂಬಾ ಖುಷಿ ಆಗ್ತಿದೆ ನಮ್ಮ ಮಗು ಆಕ್ಟ್ ಮಾಡಿದೆ ಅನ್ನೋದಕ್ಕೆ, ಹ್ಯಾಪಿ ಆಗ್ತಿದೆ.
ಸಿನಿಮಾ ಹೇಗಿತ್ತು?
ಸಿನಿಮಾ ಸೂಪರ್ ಆಗಿತ್ತು ಸರ್, ತುಂಬಾ ಎಂಜಾಯ್ ಮಾಡಿದೆ.
ಎಂಜಾಯ್ ಮಾಡಿದ್ರಾ?
ಇದಕ್ಕಿನ್ನ ನಾನು ಅವರು ಶೂಟ್ ಮಾಡ್ತಾರಲ್ವಾ, ಅವಾಗ ತುಂಬಾ ಎಂಜಾಯ್ ಮಾಡ್ತಿದ್ದೆ. ಬಟ್ ಫಿಲಮ್ ಥಿಯೇಟ್ರಲ್ಲಿ ಇಷ್ಟು ಬಂದಿದೆ ಅಂತಂದ್ರೆ ಫುಲ್ ಹ್ಯಾಪಿ ಆಗ್ತಿದೆ ನನಗೆ. ನಮ್ಮ ಮಗು ಅಂತ ಇವಾಗ ಗುರ್ತಿಡಿಯೋಕೆ ಸಾಧ್ಯ ಇಲ್ಲ ಅದು.
ಎಷ್ಟು ವರ್ಷದಲ್ಲಿದ್ದಾಗ ಆಕ್ಟ್ ಮಾಡಿಸಿದ್ದು? ಯಾವಾಗ ಆಕ್ಟ್ ಮಾಡಿಸಿದ್ದು?
ಆಕ್ಟಿಂಗ್ ಒಂದು 3 months 4 months baby ಇತ್ತು, ಅವಾಗಿಂದ ಆಕ್ಟ್ ಮಾಡಿಸ್ತಾ ಇದ್ದೆ.
ಈ ಸಿನಿಮಾ ಮೂಲಕ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿನಿಮಾ ಮೂಲಕ ಒಳ್ಳೆ ಸಿನಿಮಾನ ಪ್ರೋತ್ಸಾಹಿಸ್ಬೇಕು, ಕನ್ನಡ ಸಿನಿಮಾನ ಪ್ರೋತ್ಸಾಹಿಸ್ಬೇಕು ಅಂತ ಹೇಳ್ತೀನಿ ನಾನು.
ನೀವು ಸಿನಿಮಾ ನೋಡಿದ್ರಾಗ
ಮೊಮ್ಮಗವ.
ನಮ್ಮಪ್ಪ ಇವರು
ನೋಡಿದ್ರ ಸಿನಿಮಾ?
ಹಾಂ, ಸಿನಿಮಾ ನೋಡಿದಾರೆ.
ನಿಮಗೆ ಏನ್ ಅನ್ಸ್ತು?
ಏ ಸೂಪರ್ ಇದೆ ರೀ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಡೇ ನೈಟ್ ನಮ್ಮ ಪಪ್ಪನೇ ಇವನ್ನ ಯಾವಾಗಲೂ ಎತ್ಕೊಂಡು ಮ್ಯಾನೇಜ್ ಮಾಡ್ತಾ ಇರ್ತಿದ್ರು.
ಮೊಮ್ಮಗ ಸ್ವಂತ.
ಹೌದಾ?
ಹಾಂ,
ಇಲ್ಲಿ ತೆರೆ ಮೇಲೆ ನೋಡಿದಾಗ ಏನ್ ಅನ್ಸ್ತು ನಿಮಗೆ?
ಏ ನಮ್ಗೆ ಚಲೋ ಅನಿಸ್ತದೆ.
ಖುಷಿ ಆಯ್ತಾ?
ಹಾಂ, ಚಲೋ ಸೂಪರ್ ಇತ್ತು.
ಸಿನಿಮಾ ಹೇಗಿತ್ತು? ನಿಮಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮಗೆ ಮಗು ಮೊಮ್ಮಗ ಇಷ್ಟ ಆಯ್ತು ರೀ.
ಅಲ್ಲ, ಮಗು ಮೊಮ್ಮಗ ಅಷ್ಟೇನೆ ಇಷ್ಟ ಆಗಿದ್ದು? ಸಿನಿಮಾ ಸ್ಟೋರಿ, ಹೀರೋ ಹೀರೋಯಿನ್ ಯಾರು ಇಷ್ಟ ಆಗಿಲ್ಲ?
ಎಲ್ಲ ಹೀರೋಗಳೆಲ್ಲ ಪಿಕ್ಚರ್ ಹೀರೋನ್ ಎಲ್ಲರೂ ಇಷ್ಟ ಆಯ್ತು ರೀ.
ಚೆನ್ನಾಗಿತ್ತ ಸ್ಟೋರಿ?
ಎಲ್ಲ ಸೂಪರ್ ಇತ್ತು ಸ್ಟೋರಿ.
ಈ ಯಾವ ಥರ ಸ್ಟೋರಿ ಇತ್ತು
ಸ್ಟೋರಿ ಮಾತ್ರ ಸೂಪರ್ ಆಗಿದೆ.
ಈ ಸ್ಟೋರಿ ಎಲ್ಲ ಫ್ಯಾಮಿಲಿ ನೋಡೋಂಥ ಸ್ಟೋರಿ ಇದೆ ರೀ.
ಈ ಸಿನಿಮಾದಿಂದ? ನೀವೇನೇನು ಕಲ್ತ್ಕೊಂಡ್ರಿ?
ನಾವೇನಂದ್ರೆ ಈಗ ಮಕ್ಕಳೆಲ್ಲ ನೋಡೋಂಥ ಪಿಕ್ಚರ್ ಇದೆಲ್ಲ, ಅದು ಒಳ್ಳೆ ಪಿಕ್ಚರ್ ಅಂತ ಭಾವಿಸ್ತಾ ಇದೀವಿ.
ಹೌದಾ? Thank you, thank you sir.
ಅದೇ ಇವಾಗ ರೆಸ್ಪಾನ್ಸ್ ಚೆನ್ನಾಗಿತ್ತು, ಮೋಟಾಕಾಗುತ್ತೆ ಅಂತ ನಂಬಿಕೆ ಇದೆ. ಒಳ್ಳೆ ಕಂಟೆಂಟ್ ಇಟ್ಕೊಂಡು.
ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ಜನಗಳು ಹೇಳ್ತಾರೆ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಸಿನಿಮಾ ಬರ್ತಾ ಇಲ್ಲ ಅಂತ. ಇವಾಗ ಒಳ್ಳೆ ಸಿನಿಮಾ ಬಂದಿದೆ, ಇಷ್ಟು ಜನ ಬರ್ತಾ ಇರೋದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ ಸರ್, ಅದು ನಾನು ಹೇಳಿಲ್ವಾ, ಫಸ್ಟಿಂದಲೂ ಹೇಳ್ತಾ ಇದ್ದೀನಿ, ಒಳ್ಳೆ ಸಿನಿಮಾಗೆ ಜನ ಜೈಕರ್ ಹಾಕಿಯೇ ಇದು ಅಭ್ಯಾಸ ಆಗಿರೋದು.
ಬಟ್ ನಾವು ನೋಡ್ತಾ ಇದೀವಿ ಮಳೆಯಲ್ಲೂ ಜನ ಈ ಜನಕ್ಕೆ ಕುಣಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀವಿ?
ಹೌದು ಹೌದು ಹೌದು. ನಾವು ಏನೊಂದು ಕಂಟೆಂಟ್ ನಾವು ಟ್ರೈಲರ್ ಆಗಲಿ ಟೀಸರ್ ಆಗಲಿ ಸಾಂಗ್ಸಲ್ಲಿ ಬಿಟ್ಟಿದ್ದಕ್ಕೆ ಇವಾಗ ಆ ರಿಸಲ್ಟ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಇದಕ್ಕೆ ಸಿಗುತ್ತೆ. ಆಮೇಲೆ ರೆಸ್ಪಾನ್ಸು ಹಂಗೆ ಇದೆ. ನಿಮಗೆ ಎಸ್ಪೆಷಲಿ ಮಹಿಳೆಯರು ತುಂಬ ಎಂಜಾಯ್ ಮಾಡ್ತಿದ್ದಾರೆ, ನಿಮ್ಗೆ ತುಂಬ ಕನೆಕ್ಟ್ ಆಗುತ್ತೆ. ಬನ್ನಿ ನೋಡಿ, ನೀವು ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
Thank you sir.
ಹಾಂ, thank you sir.
ನಿಜವಾಗ್ಲೂ ತುಂಬಾ ದಿನ ಆದ್ಮೇಲೆ ಮಾಸು ಕ್ಲಾಸು ಕಾಮಿಡಿ ಇಂಥ ಸಿನಿಮಾ ಬಂದಿದೆ ಅಂದಮೇಲೆ ದಯವಿಟ್ಟು ಎಲ್ಲರೂ ನೋಡಬೇಕು. ಯಾಕೆಂದ್ರೆ ಕನ್ನಡಕ್ಕೆ ಇಂಥ ಸಿನಿಮಾಗಳು ಬರಲ್ಲ ಬರಲ್ಲ ಅಂತೀರಾ, ಬಂದ್ಮೇಲೆ ನೋಡಬೇಕು. ಒಂದು ಸೆಂಟಿಮೆಂಟ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. ಹಿರಣ್ಯ ಸಿನಿಮಾ ಸೂಪರ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. All the best Hiranya.
Super film Hiranya ಬಂದು ನೋಡಿ, ಎಲ್ಲಾನು ಸೂಪರ್ ಆಗಿದೆ ಫಿಲಮ್, ಸೂಪರ್ ಮೂವಿ. ಎಲ್ಲ ಥಿಯೇಟರ್ ಬಂದೇ ನೋಡಿ ಫಿಲಮ್.
ತುಂಬಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಕ್ಯಾರೆಕ್ಟರ್ ತುಂಬಾ ತುಂಬಾ ಇಷ್ಟ ಆಯ್ತು. ತುಂಬಾ ತುಂಬಾ ಡಿಫ್ರೆಂಟ್ ಇದೆ, ಅದರಿಂದ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಪ್ಲೀಸ್ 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 ಎಲ್ಲರೂ ಬಂದು ಆಶೀರ್ವಾದ ಮಾಡಿ.
ಎಂಜಾಯ್ ಮಾಡಿದ್ರಾ
ಫುಲ್ ಎಂಜಾಯ್ ಮಾಡಿದೀವಿ.
ಮೇಡಮ್?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಹೇಗಿತ್ತು? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತಾಯಿ ಪ್ರೀತಿ, ಅದರಲ್ಲಿ ಸೆಂಟಿಮೆಂಟ್ ಸೂಪರ್ ಆಗಿದೆ.
ಎಂಜಾಯ್ ಮಾಡಿದ್ರಾ? ಹೇಗಿತ್ತು?
ಸೂಪರ್, ಚೆನ್ನಾಗೈತೆ ಫಿಲಮ್ ಬಿಡಿ ನೋಡುವ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ತುಂಬಾ ಇಷ್ಟ ಆಯ್ತು ಬಿಡಿ, ಚೆನ್ನಾಗಿದೆ, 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 ಬೈ ಚೆನ್ನಾಗಿದೆ.
ಫೈಟ್ಸ್ ಎಲ್ಲ ಇತ್ತಾ? ಎಂಜಾಯ್ ಮಾಡಿದ್ರ? Thank you.
ಒಳ್ಳೆ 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 ಆಕ್ಟರ್, ಒಳ್ಳೆ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೊಳ್ಳೆ ಸಿನಿಮಾ ಬರಲಿ ಅವ್ರಿಗೆ ಅಂತ. ನಾವು ಅವ್ರ ಸಿನಿಮಾದಲ್ಲಿ 2-3 ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ ನಾನು ಸಿನಿಮಾದವರೇ. ಆದರೆ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅವ್ರು ದಿಲೀಪ್ ಅವ್ರದ್ದು ಚೆನ್ನಾಗಿದೆ, ಪೊಲೀಸ್ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅವ್ರದ್ದು ಒಳ್ಳೆ.